Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಒಂದು ಮೋಸ್ಟ್ ರಿಕ್ವೆಸ್ಟೆಡ್ ವ್ಲಾಗ್ ಅಂತಲೇ ಹೇಳ್ಬೋದು. Because ನಾನು ಲಾಸ್ಟ್ ವ್ಲಾಗ್ ಹಾಕಿದಾಗ ತುಂಬ ಜನ ಕೇಳಿದ್ದೀರಾ, ಯಾವ ತುಂಬ ಜನ ಕಾಮೆಂಟ್ಸ್ ಅದೇ ಬಂದಿರೋದು, ಅಕ್ಕ ನಿಮ್ಮ bangles designs ತೋರಿಸ್ರಿ ಅಂತ. ಇಷ್ಟು ದಿನ ನನಗೆ ವ್ಲಾಗ್ ಮಾಡೋದಕ್ಕೆ ಟೈಮೇ ಆಗಿಲ್ಲ. ಫೈನಲಿ ಇವತ್ತು ಅದೇನಾದರೂ ಆಗಲಿ ಈ ವ್ಲಾಗ್ನ ಮಾಡಿ ಮುಗಿಸ್ಬಿಡ್ಬೇಕು ಅಂತೇಳಿ ರೆಡಿಯಾಗಿ ಕೂತಿದ್ದೀನಿ. ಸೊ ತಡ ಮಾಡೋದು ಬೇಡ, ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ವ್ಲಾಗ್ ತುಂಬ ಜನ ನೋಡ್ತೀರಾ, ಕಮೆಂಟ್ ಮಾಡ್ತೀರಾ, ಬಟ್ ಲೈಕೇ ಮಾಡಲ್ಲ. ಹಾಗಾಗಿ ನಾನು ನೆನ್ಪು ಮಾಡ್ತಾ ಇದ್ದೀನಿ, ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ಸೊ ನಾನು ವ್ಲಾಗ್ ಮಾಡದೇ ಇರೋದಕ್ಕೆ ಕಾರಣ ಏನಂತ ಅಂದರೆ, ನಾನು ತಗೊಂಡಾಗ Gold ರೇಟ್ ತುಂಬ ಹೈಯಲ್ಲಿತ್ತು, ಸಡನ್ನಾಗಿ ಪ್ರೈಸ್ ಡ್ರಾಪ್ ಆಗಿತ್ತು. ಹಾಗಾಗಿ ನಾನು ವ್ಲಾಗ್ ಮಾಡೋದಕ್ಕೆ ಮನಸ್ಸಿದ್ದಿದ್ದಿಲ್ಲ. ಬಟ್ ನಿನ್ನೆ ಮತ್ತೆ Gold ರೇಟ್ ಜಾಸ್ತಿ ಆಗಿದೆ. ಅಂದರೆ ನಾನು ತಗೊಂಡಿದ್ದ ಪ್ರೈಸಿಗೇನು ಬಂದಿಲ್ಲ, but one lakh twenty six thousand five hundred ಆಗಿದೆ ನೈನ್ ಒನ್ ಸಿಕ್ಸ್ಗೆ. ಬಟ್ it's okay, ಏನೂ ಮಾಡೋಕ್ಕಾಗಲ್ಲ. ಜಾಸ್ತಿ ಆದರೆ ಖುಷಿ ಪಡ್ತೀವಿ, ಕಮ್ಮಿ ಆದರೆ ಬೇಜಾರಾಗುತ್ತೆ ಅಷ್ಟೇ. ತೊಗೊಂಡು ಬಂದಮೇಲೆ ಮುಗೀತು, ಏನು ಮಾಡೋದಕ್ಕಾಗಲ್ಲ, ಬೇಜಾರಾಗುತ್ತೆ. ಆದ್ರೂ ಏನೂ ಮಾಡೋಕ್ಕಾಗಲ್ಲ. ನಮ್ಮ ಮನೇಲಿ ತುಂಬ ಅಂದರು ಜನವರಿಯಲ್ಲಿ ತೊಗೊಳ್ಳೋಣಂತೆ ಬಿಡು ಅಂತ. ನಾನೇ ತುಂಬ ಅರ್ಜೆಂಟ್ ಮಾಡಿಬಿಟ್ಟೆ. ತುಂಬ ಬೇಗನೆ Gold ಪ್ರೈಸ್ ಜಾಸ್ತಿ ಆಗ್ತಾ ಇತ್ತು ಆವಾಗ, ಹಾಗಾಗಿ ಇನ್ನೂ ಫುಲ್ ಜಾಸ್ತಿ ಆಗಿಬಿಡುತ್ತೆ ಅಂದ್ಕೊಂಡು ತುಂಬ ಅಂದರೆ ತುಂಬ ಅರ್ಜೆಂಟ್ ಮಾಡಿದೆ ನಾನು. ಒಂದೊಂದು ಸಲ ಅರ್ಜೆಂಟ್ ಮಾಡೋದು ಒಳ್ಳೆಯದಾಗುತ್ತೆ, ಒಂದೊಂದು ಸಲ ಕೆಟ್ಟದಾಗುತ್ತೆ. ನನಗೆ ಎರಡೂ ಸಿಚುವೇಶನ್ಸ್ನ ಫೇಸ್ ಮಾಡಿದ್ದೀನಿ. It's okay, ನಮ್ಮ ಹಣೆ ಬರದಲ್ಲಿ ಏನಿರುತ್ತೋ ಅದೇ ಆಗುತ್ತೆ ಅಂತ ಅಂದ್ಕೊಂಡು ನಾನು ಸುಮ್ಮನೆ ಆಗಿದ್ದೀನಿ. ಸೊ ನಾನು ತೊಗೊಂಡಿರೋ bangles ಬಂದುಬಿಟ್ಟು ಇದು. ಸೊ ನೀವು ನೋಡ್ತಾ ಇರ್ಬೋದು. ಆ್ಯಂಡ್ ಇದು ಈ bangles ಜೊತೆಗೆ ನಾನು ಕೆಲವೊಂದಿಷ್ಟು ನಿಮಗೆ ಟಿಪ್ನ ಸ್ಟೇ ಶೇರ್ ಮಾಡ್ತೀನಿ, ಯಾವ ರೀತಿ ನಾನು ಸೆಲೆಕ್ಟ್ ಮಾಡಿದೆ ಆ್ಯಂಡ್ ಇದು ಸೇಫಾಗಿರೋದಕ್ಕೆ ಏನೆಲ್ಲ ನಾನು ಹಾಕ್ಸ್ಕೊಂಬಂದಿದ್ದೀನಿ ಇದ್ರೊಳಗಡೆ ರಿಂಗ್ ಥರದ್ದು, ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. Because ತುಂಬ ಜನಕ್ಕೆ ಗೊತ್ತಿರಲ್ಲ, ಹಾಗಾಗಿ ಇದರಿಂದ ನಿಮಗೂ ಹೆಲ್ಪ್ ಆಗ್ಬೋದು ಫ್ಯೂಚರಲ್ಲಿ ಯಾರಾದರೂ ಪರ್ಚೇಸ್ ಮಾಡಿದರೆ ಅಂತ. ಸೊ ಫಸ್ಟ್ ಆಫ್ ಆಲ್ ಈ ಬ್ಯಾಂಗಲ್ ಡಿಸೈನ್ನ ನಾನು ಲಾಸ್ಟಲ್ಲಿ ನೀಟಾಗಿ ಡೀಟೇಲ್ಡಾಗಿ ಝೂಮ್ ಹಾಕಿ ತೋರಿಸ್ತೀನಿ. ನೋಡಿಲ್ಲ ಅಂದರೆ ಇನ್ನೊಂದ್ಸಲ ನೋಡ್ಕೊಳ್ಳಿ. ಇದರಲ್ಲಿ ಲಕ್ಷ್ಮಿ ಬಂದಿದೆ. ಆ್ಯಂಡ್ ನಾನು ಲಕ್ಷ್ಮಿ ಒಂದು ಒಂದು ಫುಲ್ಲು ಲಕ್ಷ್ಮಿದೆ ಬೇಡ, ಒಂದು ಒಂದು ಲಕ್ಷ್ಮಿ ರೀತಿ ಇರೋದನ್ನೇ ತೊಗೊಂಡಿದ್ದೀನಿ. ಆ್ಯಂಡ್ ಇದರಲ್ಲಿ pink and green colour ಸ್ಟೋನ್ ಬಂದಿದೆ ಆ್ಯಂಡ್ ಈ ರೀತಿ ಲೀಫ್ ಲೀಫ್ ಡಿಸೈನ್ ಬಂದಿದೆ. ಪರ್ಟಿಕ್ಯುಲರ್ಲಿ ಈ ಡಿಸೈನೇ ಯಾಕೆ ಸೆಲೆಕ್ಟ್ ಮಾಡ್ಕೊಂಡೆ ಅಂದರೆ ನಂದು ಲಾಂಗ್ ಚೈನ್ ಮತ್ತು ನೆಕ್ಲೆಸಿಗೆ ಮ್ಯಾಚ್ ಆಗಬೇಕಾಗಿತ್ತು. ಆ ಒಂದು ಕಂಪ್ಲೀಟ್ ಸೆಟ್ ಚಾಂದ್ ಬಾಲಿ ಪ್ರತಿಯೊಂದಕ್ಕೂ ಕಂಪ್ಲೀಟ್ ಸೆಟ್ ಒಂದೇ ಡಿಸೈನಲ್ಲಿ ಇರಲಿ, ಮ್ಯಾಚ್ ಆಗಬೇಕು ಅಂತೇಳಿ ನಾನು ಸೆಲೆಕ್ಟ್ ಮಾಡಿದ್ದು. ನನ್ನ ನೆಕ್ಲೆಸಲ್ಲಿ ಈ ರೀತಿ ಲೀಫ್ ಲೀಫ್ ಡಿಸೈನ್ ಈ ರೀತಿ ಬಂದಿದೆ, ಲಕ್ಷ್ಮಿ ಬಂದಿದೆ. ಆ್ಯಂಡ್ ಲಾಂಗ್ ಚೈನ್ ನೀವು ನೋಡಿರ್ಬೋದು ನನ್ನ ಲಾಸ್ಟ್ ವ್ಲಾಗ್ಸಲ್ಲಿ, ಅದರಲ್ಲಿ ಈ ರೀತಿ ಕಾಸಿನ ಸರ ಥರನೂ ಬಂದಿದೆ, ಲಕ್ಷ್ಮಿ ಪೆಂಡೆಂಟ್ ಬಂದಿದೆ. ಚಾಂತ್ ಬಾಲಿಯಲ್ಲೂ ಅಷ್ಟೇ ಲೀಫ್ ಡಿಸೈನು ಬಂದಿದೆ, ಲಕ್ಷ್ಮಿನೂ ಬಂದಿದೆ. ಹಾಗಾಗಿ ಈ ಬ್ಯಾಂಗಲ್ಸ್ ಪರ್ಫೆಕ್ಟಾಗಿ ಆ ಮೂರಕ್ಕೂ ಮ್ಯಾಚ್ ಆಗಿದೆ. ಸೊ ಅದಕ್ಕೋಸ್ಕರ ಇದನ್ನು ಸೆಲೆಕ್ಟ್ ಮಾಡಿದೆ. ನಾನು ನೋಡ್ತಾ ಇದ್ದೆ ಒಂದಾದರೂ ಲಕ್ ಲಕ್ಷ್ಮಿ ಕಂಪ್ಲೀಟ್ ಆಗಿರಬಾರ್ದು, ಒಂದೊಂದಲ್ಲೇ ಲಕ್ಷ್ಮಿ ಇರಬೇಕು ಅಂತಲೇ ನನ್ನ ಮೈಂಡ್ ಸೆಟ್ಟಲ್ಲಿ ಫಿಕ್ಸ್ ಮಾಡ್ಕೊಂಡು ಹೋಗಿದ್ದೆ. ಅದೇ ಥರನೇ ಸಿಕ್ತು ಡಿಸೈನು, ತುಂಬ ಚೆನ್ನಾಗಿದೆ. ಆ್ಯಂಡ್ ಇದು ಎರಡು ಬಿಲ್ ತೋರಿಸ್ತೀನಿ ನಾನು ನಿಮಗೆ. ಫಸ್ಟು ಒಂದು ಟಿಪ್ ಏನು ಹೇಳಬೇಕು ಅಂತಂದರೆ, ಈ ಬ್ಯಾಂಗಲ್ಸ್ ಬಂದ್ಬಿಟ್ಟು ಹ್ಯಾಲೋ ಇದ್ದಾವೆ. ಅಂದರೆ ನಾನು ಕಡಿಮೆ ಗ್ರಾಮಲ್ಲಿ ಈ ರೀತಿ ವಿಡ್ತಿರ್ಬೇಕು. ನಮ್ಮ ಡ್ಯಾಡಿ ಯಾವಾಗಲೂ ಹೇಳ್ತಾರೆ ವಿಡ್ತಿರ್ಬೇಕು ವಿಡ್ತಿರ್ಬೇಕು, ಅಗಲ ಇರಬೇಕು ಬಳೆಗಳು, ನಿನ್ನ ಪರ್ಸ್ನಾಲಿಟಿಗೆ ಚೆನ್ನಾಗಿ ಕಾಣುತ್ತೆ ಅಂತ. ಹಾಗಾಗಿ ನಾನು ವಿಡ್ತ್ ಇರೋದು ಕಡಿಮೆ ಗ್ರಾಮಲ್ಲಿ ವಿಡ್ತಿರೋ ಅಂಥದ್ದು ನೋಡಿದ್ದೀನಿ. ವಿಡ್ತಿದ್ರೆ ಏನಾಗುತ್ತೆ ಅಂದರೆ ಒಳಗಡೆ ಹ್ಯಾಲೋ ಬರುತ್ತೆ. ಸೊ ಹ್ಯಾಲೋ ಬಂದಿದೆ ಇದಕ್ಕೆ, ಅದಕ್ಕೆ ನಾನು ರಿಂಗ್ ಹಾಕ್ಸಿದ್ದೀನಿ, ನೀವು ನೋಡ್ಬೋದು ಇಲ್ಲಿ. ಅದು ಟ್ರಾನ್ಸ್ಪರೆಂಟ್ ಇದೆ, ನಿಮಗೆ ಕಾಣ್ತಾನೆ ಇದೇನೋ ಇಲ್ಲೋ ಗೊತ್ತಿಲ್ಲ. ನಾನು ಒಳಗಡೆ ರಿಂಗ್ ಹಾಕ್ಸ್ಕೊಂಡು ಬಂದಿದ್ದೀನಿ, ಟ್ರಾನ್ಸ್ಪರೆಂಟ್ ರಿಂಗ್. Because ನೆಗ್ಬಾರ್ದು ಅಂತ, ಅಂದರೆ ಹಿಂಗೆ ಏನಾದರೂ ಬಡಿಸ್ಕೊಂಡ್ರೆ ಹಿಂಗೆ ಅನ್ ಆಗ್ಬಿಡುತ್ತೆ. ಹಾಗಾಗಿ ನಾನು ಎರಡಕ್ಕೂ ಕೂಡ ಒಳಗಡೆ ಇಲ್ಲಿ ಈ ರೀತಿ ರಿಂಗ್ ಹಾಕ್ಸ್ಕೊಂಡು ಬಂದಿದ್ದೀನಿ, ಕರೆಕ್ಟಾಗಿ ಫಿಕ್ಸ್ ಮಾಡಿಕೊಟ್ಟಿದ್ದಾರೆ. ಸೊ ಈ ರೀತಿ ಹಾಕ್ಸ್ಕೊಂಡ್ರೆ ಏನಾಗುತ್ತೆ ಅಂತ ಅಂದರೆ ಅದು ಹ್ಯಾಲೋ ಇದ್ರೂ ಕೂಡ ಏನು ಬ್ಯಾಂಗಲ್ಗೆ ಡ್ಯಾಮೇಜ್ ಆಗೋದಿಲ್ಲ. ಸೊ ಹಾಗಾಗಿ ನಾನು ಹಾಕ್ಸ್ಕೊಂಡು ಬಂದಿದ್ದೀನಿ. ಈ ಎರಡು ಬ್ಯಾಂಗಲ್ಸು ಡಿಸೈನ್ಸ್ ಎಲ್ಲ ಇಷ್ಟ ಆಯಿತು, ತುಂಬ ಇಷ್ಟ ಆಯಿತು. ಬಟ್ ಅಮೌಂಟ್ ಕಂಪೇರ್ ಮಾಡಿದರೆ ನನಗೆ ಬೇಜಾರು ಕೂಡ ಆಯಿತು. ಯಾಕಂದರೆ ಇನ್ ಇಷ್ಟು ಅಮೌಂಟಿಗೆ ಲಾಸ್ಟ್ ಇಯರ್ ತೊಗೊಂಡಿದ್ದಿದ್ರೆ ಈಗೇನು ತೊಗೊಂಡಿದ್ದೀನಿ ಬಳೆ ಅದ್ರ ಡಬಲ್ ಗ್ರಾಮ್ಸ್ ಬರ್ತಾ ಇತ್ತು. ಅದು ತುಂಬ ಬೇಜಾರಾಯಿತು. ಸೊ ಈ ಒಂದು ಬ್ಯಾಂಗಲ್ಸಿಂದು ಬಿಲ್ಸ್ ಇಲ್ಲೇ ಇದೆ. ಎರಡು ಬಿಲ್ ಮಾಡಿಸಿದ್ದೀನಿ. ಯಾಕಂತಂದರೆ ನೀವು ಗೋಲ್ಡ್ ಶಾಪ್ ಮಲಬಾರ್ ಆಗಿರ್ಬೋದು, ಜಾಯ್ಲುಕಾಸ್ ಆಗಿರ್ಬೋದು ಹೋದಾಗ one lakh ninety nine thousand ಅಷ್ಟೇ ನಿಮಗೆ ಕ್ಯಾಶ್ ಕೊಡೋಕ್ಕೆ ಬರೋದು. ಇನ್ನು ಉಳಿದಿದ್ದೆಲ್ಲ ನೀವು ಆನ್ಲೈನ್ ಪೇಮೆಂಟೇ ಮಾಡಬೇಕಾಗುತ್ತೆ. ನೆಫ್ಟ್ ಮಾಡಿಸ್ಕೊಂಡು ಹೋಗಬೇಕಾಗುತ್ತೆ ಜಾಸ್ತಿ ಗೋಲ್ಡ್ ತೊಗೊಳ್ಳೋದಿದ್ರೆ. ಯಾಕಂದರೆ ಫೋನ್ಪೇಯಲ್ಲೂ ಅಷ್ಟೇ ಲಿಮಿಟ್ ಒನ್ ಲ್ಯಾಕ್ ಅಷ್ಟೇ ಇರೋದು. ಇನ್ನು ಕಾರ್ಡ್ ಸ್ವೈಪ್ ಮಾಡಬೇಕಂದ್ರೆ ಸೆವೆಂಟಿ ಫೈವ್ ತೌಸಂಡ್ ಇದೆ. ಬ್ಯಾಂಗಲ್ಸ್ ಆಗಿರೋದ್ರಿಂದ ಎರಡು ಬಿಲ್ ಮಾಡಿಸಿದ್ರೆ ಸ್ಪ್ಲಿಟ್ ಆಗುತ್ತೆ. ಬಟ್ ಲಾಂಗ್ ಚೈನು ನೆಕ್ಲೆಸ್ ಈ ರೀತಿ ಆದರೆ ಒಂದೇ ಐಟಮ್ ಇರುತ್ತೆ. ಸೊ ಲಾಂಗ್ ಚೈನ್ಸ್ ಎಲ್ಲ ತೊಗೋಬೇಕಾದ್ರೆ ನಿಮಗೆ ಫೈವ್ ಲ್ಯಾಕ್ ಸಿಕ್ಸ್ ಲ್ಯಾಕ್ ಗಟ್ಟಲೆ ಬಿಲ್ ಆದರೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನೀವು ನೆಫ್ಟ್ ಮಾಡಿಸ್ಬೇಕಾಗುತ್ತೆ, ಇಲ್ಲಾಂದರೆ ಎರಡು ಮೂರು ಜನ ಅಕೌಂಟಿಂದ ಸ್ವೈಪ್ ಮಾಡೋದು, ಫೋನ್ಪೇ ಮಾಡೋದು ಮಾಡಬೇಕಾಗುತ್ತೆ. ಸೊ ಇದು ತುಂಬ ಜನಕ್ಕೆ ಐಡಿಯಾ ಇರಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಒನ್ ಲ್ಯಾಕ್ ನೈಂಟಿ ನೈನ್ ತೌಸಂಡ್ವರೆಗೂ ಅಷ್ಟೇ ಕ್ಯಾಶ್ ಕೊಡೋಕ್ಕೆ ಬರೋದು. ಸೊ ಇದು ಎರಡು ಬಿಲ್ ಇದೆ. ಬೇಕಿದ್ರೆ ನೀವು ಸ್ಕ್ರೀನ್ಶಾಟ್ ತಕ್ಕೊಂಡು ಕೌಂಟ್ ಮಾಡ್ಕೋಬೋದು, ನಾನು ಸುಳ್ಳು ಹೇಳಿದರೆ. ಒಂದು ಬ್ಯಾಂಗಲ್ ಬಂದುಬಿಟ್ಟು thirteen gram three hundred and ten milli ಇದೆ. ಇನ್ನೂ ಒಂದು ಬ್ಯಾಂಗಲ್ ಬಂದುಬಿಟ್ಟು thirteen gram eight hundred and ten milli ಇದೆ. ಅಂದರೆ ಹತ್ತತ್ರ ಫೋರ್ಟೀನ್ ಗ್ರಾಮ್ಸ್ ಒಂದಿದೆ, ಒಂದು thirteen gram three hundred and ten milli ಇದೆ, ತರ್ಟೀನ್ ಆ್ಯಂಡ್ ಹಾಫ್ ಗ್ರಾಮ್ವರೆಗೂ ಒಂದಿದೆ. ಸೊ ಎರಡೂ ಸೇರಿ twenty seven grams something milli ಇದೆ ಅಷ್ಟೇ, ಟ್ವೆಂಟಿ ಏಯ್ಟ್ ಗ್ರಾಮ್ಸ್ ಏನಿಲ್ಲ, ಟ್ವೆಂಟಿ ಸೆವೆನ್ ಗ್ರಾ ಪಾಯಿಂಟ್ ಸಮಥಿಂಗ್ ಬರುತ್ತೆ. ಎರಡು ಬ್ಯಾಂಗಲ್ಲು ಸೇರಿ ಮೂರು ತೊಲದ ಒಳಗಡೆನೇ ಇದ್ದಾವೆ ಈ ಎರಡು ಬ್ಯಾಂಗಲ್ಸು. ಮೂ ಜಸ್ಟ್ ಇಷ್ಟು ಕಡಿಮೆ ಗ್ರಾಮ್ಸಿಗೆ ಡಿಸೈನ್ ಆಗಿರ್ಬೋದು, ಆಮೇಲೆ ವಿಡ್ತ್ ಆಗಿರ್ಬೋದು, ತುಂಬ ಚೆನ್ನಾಗಿ ಸಿಕ್ಕಿದೆ. ಅದು ಖುಷಿ ಆಯಿತು ಆ್ಯಕ್ಚುಲಿ. ಬಟ್ ಇದಕ್ಕೆ ಬಿಲ್ಲು ಎರಡಕ್ಕೂ ಸೇರಿ four lakh one thousand rupees ಆಯಿತು. ಇಷ್ಟು ಕಡಿಮೆ ಗ್ರಾಮಿಗೆ ಇಷ್ಟೊಂದು ಅಮೌಂಟ್ ಆಯಿತು ಆ್ಯಕ್ಚುಲಿ. ಅದು ತುಂಬಾ ಬೇಜಾರು, ಇವಾಗಿನ ಗೋಲ್ಡ್ ರೇಟ್ ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಇದಕ್ಕೆ ಇದಕ್ಕೆ ಮೆಟಲ್ ವ್ಯಾಲ್ಯೂಗೆ one lakh sixty four thousand rupees charge ಮಾಡಿದ್ದಾರೆ. Only pure gold metal value. And making charges ಎರಡಕ್ಕೂ ತುಂಬಾ ಜಾಸ್ತಿ ಚಾರ್ಜ್ ಮಾಡಿದ್ದಾರೆ. ಒಂದಕ್ಕೆ twenty six thousand two sixty five rupees ಇದೆ, ಇನ್ನೊಂದಕ್ಕೆ twenty seven thousand two eighty six rupees ಇದೆ. ತುಂಬ ಜಾಸ್ತಿ ಆಯಿತು ಮೇಕಿಂಗ್ ಚಾರ್ಜಸ್ಸು. ಹೌದು, because ಇದು ಆ್ಯಂಟಿಕ್ ಬ್ಯಾಂಗಲ್ ಆಗಿರೋದ್ರಿಂದ ಮೇಕಿಂಗ್ ಚಾರ್ಜಸ್ ತುಂಬಾ ಜಾಸ್ತಿ. ಇದಕ್ಕೆ twenty three percent making charges ಇತ್ತು ಜಾಯಲಕ್ಕಸಲ್ಲಿ, ಬಟ್ ನಮಗೆ ಸಿಕ್ಸ್ಟೀನ್ ಪರ್ಸೆಂಟ್ ಮಾಡಿಕೊಟ್ರು. ಸಿಕ್ಸ್ಟೀನ್ ಪರ್ಸೆಂಟ್ ಅಂದರೆ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಮಾಡಿಕೊಟ್ರು. ಸಿಕ್ಸ್ಟೀನ್ ಪರ್ಸೆಂಟ್ ಆದ್ರೂ ಕೂಡ ಇಷ್ಟೊಂದು ಜಾಸ್ತಿ ಮೇಕಿಂಗ್ ಚಾರ್ಜಸ್. ಒಂದಕ್ಕೆ ಟ್ವೆಂಟಿ ಸೆವೆನ್ ತೌಸಂಡ್, ಒಂದಕ್ಕೆ ಟ್ವೆಂಟಿ ಸಿಕ್ಸ್ ತೌಸಂಡ್. ಅಲ್ಲಿಗೆ ಎಷ್ಟು ಎರಡಕ್ಕೂ ಸೇರಿ ಮೇಕಿಂಗ್ ಚಾರ್ಜಸ್ನೇ ನಾನು ಬರೀ ಒಂದು fifty three fifty four thousand ಇಷ್ಟು ಬರೀ ಇಷ್ಟು ಕಡಿಮೆ ಗ್ರಾಮ್ಸಿಗೆ ಫಿಫ್ಟಿ ತ್ರೀ ಫಿಫ್ಟಿ ಫೋರ್ ತೌಸಂಡ್ವರೆಗೂ ಮೇಕಿಂಗ್ ಚಾರ್ಜಸ್ ಪೇ ಮಾಡಿದ್ದೀನಿ. ಆ್ಯಂಡ್ ಜಿ ಎಸ್ ಟಿನೂ ಅಷ್ಟೇ, ಎರಡು ಬ್ಯಾಂಗಲ್ದು ಸೇರಿ ಜಿ ಎಸ್ ಟಿ ಟ್ವೆಲ್ ತೌಸಂಡ್ವರೆಗೂ ಪೇ ಮಾಡಿದ್ದೀನಿ. ಸೊ ತುಂಬಾ ಜಾಸ್ತಿ ಆಯಿತು, ಒಂದು ಸೆವೆಂಟಿ ತೌಸಂಡ್ವರೆಗೂ ಜಿ ಎಸ್ ಟಿ ಮತ್ತು ಮೇಕಿಂಗ್ ಚಾರ್ಜಸ್ಗೆ ಹೋಗಿದೆ ಅಮೌಂಟು. ಮತ್ತು ಸ್ಟೋನಿಗೆ ಒನ್ ತೌಸಂಡ್ ರುಪೀಸ್ ಚಾರ್ಜ್ ಆಗಿದೆ. ಸೊ ಒಂದು ಸೆವೆಂಟಿ ತೌಸಂಡ್ ಮೇಲ್ಗಡೆ, ಸೆವೆಂಟಿ ಸೆವೆಂಟಿ ಟೂ ತೌಸಂಡ್ವರೆಗೂ G S T, making charges, stone value ಎಲ್ಲ ಸೇರಿ ಪೇ ಮಾಡಿರೋದು. ಸೆವೆಂಟಿ ತೌಸಂಡ್ ಅನ್ನೋದೇನು ಕಡಿಮೆ ಅಮೌಂಟ್ ಅಲ್ಲ, ತುಂಬ ಜಾಸ್ತಿನೇ ಅಮೌಂಟು. ತುಂಬ ಅದಕ್ಕೆ ಎಷ್ಟೊಂದು ಗೋಲ್ಡ್, ಎಷ್ಟೊಂದು ಅಂದರೆ ಅಷ್ಟೊಂದಲ್ಲ, ಒಂದು ಅರ್ಧ ತೊಲ ಅಂದರೆ ಫೈವ್ ಗ್ರಾಮ್ಸ್ವರೆಗೂ ಗೋಲ್ಡೇ ಬರ್ತಾಯಿತ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಎಲ್ಲ ಕಡೆಯೂ ಅಷ್ಟೇ, ಎಲ್ಲ ಶಾಪ್ಸಲ್ಲೂ ನೀವು ಪೇ ಮಾಡಲೇಬೇಕಾಗುತ್ತೆ. ಈ ಒಂದು ಆ್ಯಂಟಿಕ್ಕಿಗೆ ಜಾಸ್ತಿ ಇರುತ್ತೆ. ಆ್ಯಂಡ್ ನನಗೆ ಇಲ್ಲೇ ಸ್ವಲ್ಪ ಅಮೌಂಟ್ ಜಾಸ್ತಿ ಕೊಟ್ಟರು ಪರವಾಗಿಲ್ಲ, ಫಿನಿಶಿಂಗ್ ಎಲ್ಲ ತುಂಬ ಇಷ್ಟ ಆಗುತ್ತೆ ಜಾಯ್ಲುಕಾಸಲ್ಲಿ. ಹಾಗಾಗಿ ಇಲ್ಲೇ ತೊಗೊಂಡಿದ್ದು ಅಷ್ಟೇ. ಮಲಬಾರಲ್ಲೂ ನಾನು ಕಂಪೇರ್ ಮಾಡಿ ನೋಡಿದ್ದೀನಿ, ಸೇಮ್ ಸೇಮ್ ಇದೆ, ಏನು ಅಂಥ ವೇರಿಯೇಷನ್ ಆಗಲಿಲ್ಲ. ಸೇಮ್ ಗ್ರಾಮ್ಸಿಗೆ ಎಷ್ಟಂದರೆ two to three thousand variations ಆಯಿತು ಅಷ್ಟೇ ಅಲ್ಲಿಗೂ ಇಲ್ಲಿಗೂ. ಅಂದರೆ ಮಲಬಾರಲ್ಲಿ ಒಂದು ಟೂ ತೌಸಂಡ್ ಕಡಿಮೆ ಆಯಿತು ಅಷ್ಟೇ ಮೇಕಿಂಗ್ ಚಾರ್ಜಸಲ್ಲಿ. ಟೂ ತೌಸಂಡಿಗೆಲ್ಲ ಫಿನಿಶಿಂಗ್, ಬಟ್ ಇಲ್ಲಿ ತುಂಬ ಚೆನ್ನಾಗಿತ್ತು ಅಲ್ಲಿಗಿಂತ. ಹಾಗಾಗಿ ನಾವು ಜಾಯ್ಲುಕಾಸ್ ಶಾಪಲ್ಲೇ ಪರ್ಚೇಸ್ ಮಾಡಿದ್ದು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಗೋಲ್ಡ್ ಮೇಲ್ಗಡೆ ಇಂಟ್ರೆಸ್ಟೇ ಹೋಗ್ಬಿಟ್ಟಿದೆ ನನಗೆ ಇತ್ತೀಚೆಗಂತೂ, ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ. ಜಸ್ಟ್ ನೋಡಿ, ಟ್ವೆಂಟಿ ಸೆವೆನ್ ಗ್ರಾಮ್ಸ್ ಎರಡು ಸೇರಿ ಮೂರು ತೊಲನೂ ಇಲ್ಲ, ಇಪ್ಪತ್ತೇಳು ಗ್ರಾಮಿಗೆ ಇಷ್ಟೊಂದು charges. Total bill four lakh one thousand ಆಗಿದೆ. ಅದಕ್ಕೆ ಸಿಕ್ಕಾಪಟ್ಟೆ ಬೇಜಾರಾಗಿದೆ ನನಗೆ. ಅದಕ್ಕೆ ವ್ಲ ಅಂದರೆ ತೊಗೊ ತೊಗೋಬೇಕು ಅಂತ ಏನು ಇದ್ದಿದ್ದಿಲ್ಲ, ಬಟ್ ಒಂದು ನೆನಪಿರುತ್ತೆ ಅಂತ ಅಷ್ಟೇ ತೊಗೊಂಡಿರೋದು. ಇನ್ನು ಮುಂದೆ ಗೋಲ್ಡ್ ಮೇಲ್ಗಡೆ ಇನ್ವೆಸ್ಟ್ ಮಾಡೋದಕ್ಕೆ ಇಷ್ಟ ಆಗ್ತಿಲ್ಲ. ಅದೇ ನಾನು ಬಿಸ್ಕೆಟು ಅಥವಾ ಕಾಯಿನ್ ತೊಗೊಂಡಿದ್ರೆ ತುಂಬ ಸೇವ್ ಆಗ್ತಿತ್ತು, ಯಾಕಂದರೆ ಟೂ ಪರ್ಸೆಂಟ್ ಅಷ್ಟೇ ಅದಕ್ಕೆ ಮೇಕಿಂಗ್ ಚಾರ್ಜಸ್ ಬೀಳುತ್ತೆ. ಹಾಗಾಗಿ ಯಾವಾಗ ಬೇಕಿದ್ದರೂ ನೀವು ಆಫರ್ ಟೈಮು ಅಥವಾ ಗೋಲ್ಡ್ ಪ್ರೈಸ್ ಕಡಿಮೆ ಆದಾಗ ನೀವು ಮಾಡಿಸ್ಕೋಬೋದು, ಅಥವಾ ಆ ಗೋಲ್ಡ್ ಕಾಯಿನ್ಸ್ನ ಕೊಟ್ಟು ನಿಮ್ಗೆ ಇಷ್ಟ ಆಗಿರೋ ಡಿಸೈನ್ಸ್ನ ಅಲ್ಲೇ ತೊಗೋಬೋದು. ಗೋಲ್ಡ್ ಜ್ಯುವೆಲ್ರಿ ಮೇಲ್ಗಡೆ ಇನ್ವೆಸ್ಟ್ ಮಾಡೋದಕ್ಕಿಂತ ನಿಮ್ಮ ಹತ್ರ ಎಲ್ಲ ಜ್ಯುವೆಲ್ರಿ ಆಲ್ರೆಡಿ ರೆಡಿ ಇದೆ, ಇನ್ನೇನು ನನಗೆ ಬೇಡಪ್ಪ ಹೊಸ ಹೊಸ ಡಿಸೈನ್ಸು ಅಂತ ಅನಿಸಿದರೆ, ಆಫರ್ ಟೈಮ್ ಇಲ್ಲದೆ ಇರುವಾಗ ಇನ್ವೆಸ್ಟ್ ಮಾಡೋದಿದ್ದರೆ ಗೋಲ್ಡ್ ಕಾಯಿನ್ಸ್ ಅಥವಾ ಬಿಸ್ಕೆಟ್ಸ್ನ ತೊಗೊಂಡು ಇಟ್ಕೊಳ್ಳೋದು ತುಂಬಾ ಒಳ್ಳೇದಂತ ಅಂದ್ಕೊಳ್ತೀನಿ. ಸ್ವಲ್ಪ ದಿನ ವೆಯ್ಟ್ ಮಾಡಿ ನೋಡಿ, ಗೋಲ್ಡ್ ರೇಟ್ ಜಾಸ್ತಿ ಆಗುತ್ತಾ ಕಡಿಮೆ ಆಗುತ್ತಾ ಅಂತ ಗೊತ್ತಾಗುತ್ತೆ. ಒನ್ ಲ್ಯಾಕ್ ಸಿಕ್ಸ್ಟಿ ತೌಸಂಡಿಗೆ ಹೋಗುತ್ತೆ, ಟೂ ಲ್ಯಾಕಿಗೆ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದು ನಿಜನೋ ಸುಳ್ಳೋ ನನಗಂತೂ ಗೊತ್ತಿಲ್ಲ. ನಾನು ಹಾಗೆ ಅರ್ಜೆಂಟ್ ಮಾಡ್ಕೊಂಡು ತೊಗೊಂಬಂದು ಒಂದೇ ಒಂದು ದಿನಕ್ಕೆ ಫೈವ್ ತೌಸಂಡ್ ನನಗೆ ಲಾಸ್ ಆಗಿದೆ. ಫೈವ್ ತೌಸಂಡ್ ರುಪೀಸ್ ಕಡಿಮೆ ಆಯಿತು ಸಡನ್ನಾಗಿ, ತುಂಬಾ ಒಂದು ಟ್ವೆಂಟಿ ತೌಸಂಡ್ವರೆಗೂ ಅಮೌಂಟ್ ನನಗೆ ಲಾಸ್ ಆಗಿದೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಇಲ್ಲೇ ಇದೆ, ನೀವು ನೋಡ್ಬೋದು, one lakh twenty seven thousand one lakh twenty seven thousand six fifty rupees ಇತ್ತು. One lakh twenty eight thousand ಕೊಟ್ಟಿದ್ದೀನಿ ನಾನಿದ್ದ ಗೋಲ್ಡ್ ರೇಟ್. ಇನ್ನೂ ಅದು ಆ ಆ ಲೆವೆಲಿಗೆ ಬಂದಿಲ್ಲ. ತೊಗೊಂಡೆ ಆಲ್ರೆಡಿ ಟೆನ್ ಡೇಸ್ ಆಯಿತು.
ಈಗ ಒನ್ ಲ್ಯಾಕ್ ಟ್ವೆಂಟಿ ಸಿಕ್ಸ್ ತೌಸಂಡಿಗೆ ಬಂದಿದೆ. ಒನ್ ಲ್ಯಾಕ್ ಟ್ವೆಂಟಿ ತ್ರೀ ತೌಸಂಡಿಗೆ ಹೋಗಿತ್ತು ನೆಕ್ಸ್ಟ್ ಡೇಗೆ. ಅದು ನನಗೆ ಬೇಜಾರಾಗಿತ್ತು ಅಷ್ಟೇ, ಇನ್ನೇನಿಲ್ಲ. ಬಟ್ it's okay. ಇವತ್ತು bangles design ಹಾಗೆ ನಾನು ಇದಕ್ಕೆ ಎಷ್ಟು ಪೇ ಮಾಡಿದ್ದೀನಿ ಪ್ರತಿಯೊಂದನ್ನು ಹೇಳಬೇಕಾಗಿತ್ತು ಈ ವ್ಲಾಗಲ್ಲಿ. ತುಂಬ ಜನ ವೆಯ್ಟ್ ಮಾಡ್ತಾಯಿದ್ರಿ, ಸೊ ಹಾಗಾಗಿ ನಾನು ಈ ವ್ಲಾಗ್ನ ಮಾಡಿರೋದು. ಆ್ಯಂಡ್ ನೀವು ತುಂಬಾ ಯೋಚನೆ ಮಾಡಿ ತಗೊಳ್ಳಿ, ಅದಕ್ಕೆ ಆಫರ್ ಟೈಮಲ್ಲಿ ತಗೊಳ್ಳಿ. Offer fifty percent offer making charges ಎಲ್ಲ ಇದ್ದಾಗ ಈ ಬ್ಯಾಂಗಲ್ಗೆ ಏನು ಟ್ವೆಂಟಿ ತ್ರೀ ತೌಸಂಡ್ ಇದೆನಾ, ನಿಮಗೆ ಟ್ವೆಲ್ ಪರ್ಸೆಂಟ್ವರೆಗೂ ಅಷ್ಟೇ, eleven point five to twelve ಪರ್ಸೆಂಟ್ವರೆಗೂ ಅಷ್ಟೇ ಮೇಕಿಂಗ್ ಚಾರ್ಜಸ್ ಬೀಳುತ್ತೆ. ತುಂಬಾ ಅದರಲ್ಲಿ ತುಂಬ ಅಂದರೆ ತುಂಬ ಡಿಸ್ಕೌಂಟ್ ಆಗುತ್ತೆ. ಮೇಕಿಂಗ್ ಚಾರ್ಜಸಲ್ಲಿ ಡಿಸ್ಕೌಂಟ್ ಆದರೆ ನಿಮಗೆ ಜಿ ಎಸ್ ಟಿಯಲ್ಲೂ ಡಿಸ್ಕೌಂಟ್ ಆಗುತ್ತೆ. ಹಾಗಾಗಿ ಆಫರ್ ಟೈಮಲ್ಲಿ ತೊಗೊಳ್ಳಿ. ಮಲಬಾರು ಅಲ್ಲೆಲ್ಲ ತರ್ಟಿ ಪರ್ಸೆಂಟ್ ಆಫರ್ ಇದ್ದಿದ್ದರಿಂದ ಮಾತ್ರ ನಮಗೆ ತರ್ಟಿ ಪರ್ಸೆಂಟ್ ನಮ್ಮ ನಾವು ಇಲ್ಲಿ ಮಾಡಿಕೊಡ್ತೀವಿ, ನೀವು ನಮಗೆ ರೆಗ್ಯುಲರ್ ಕಸ್ಟಮರ್ ಅಂತ ನಮಗೆ ಮಾಡಿಕೊಟ್ರು. ಹಾಗಾಗಿ ನಾನು ತೊಗೊಂಡೆ. ಇಲ್ಲ ಒಂದು ಚೂರು twenty three percent making charges ಕೊಡಲೇಬೇಕು ಅಂತ ಅಂದಿದ್ದಿದ್ರೆ ನಾನು ನಿಜವಾಗ್ಲೂ ಪರ್ಚೇಸ್ ಮಾಡ್ತಿದ್ದಿಲ್ಲ. ಯಾಕಂದರೆ ಮೇಕಿಂಗ್ ಚಾರ್ಜಸ್ಗೆ ತುಂಬಾ ಜಾಸ್ತಿ ಕಾಸ್ಟ್ ಆಗುತ್ತೆ, ಮತ್ತು ಜಿ ಎಸ್ ಟಿಗೂ ಜಾಸ್ತಿ ಆಗುತ್ತೆ. ಒಂದು ಲ್ಯಾಕ್ ಗಟ್ಟಲೆ ಯಾರು ಕೊಡ್ತಾರೆ <laughs> making charges, G S T waste of money ಅದು. ಯಾಕಂದರೆ ಇನ್ ಫ್ಯೂಚರಲ್ಲಿ Gold ರೇಟ್ ಕಡಿಮೆ ಆದರೆ ಇದನ್ನು ನಮಗೆ ಬೇಡ ಅಂತ ಹಾಕಿದರೆ making charges G S T less ಆಗುತ್ತೆ. ಅದು ಡಬಲ್ ಆಗಬೇಕು ಅಂದರೆ ಒಂದು ಟ್ವೆಂ ಒಂದು ಹತ್ತು ಹದಿನೈದು ವರ್ಷ, ಟೆನ್ ಟು ಫಿಫ್ಟೀನ್ ಇಯರ್ಸ್ ನಿಮ್ಮ ಹತ್ರ ಸೇಫ್ಟಿಯಾಗಿ ಇಟ್ಕೊಂಡ್ರೆ ಆ ಅಮೌಂಟ್ ಡಬಲ್ ಆಗಿರುತ್ತೆ ಅಷ್ಟೇ. ಹಾಗಾಗಿ ನನಗೆ ಮೇಕಿಂಗ್ ಚಾರ್ಜಸ್ಸು ಜಿ ಎಸ್ ಟಿಗೆ ವೇಸ್ಟ್ ಮಾಡ್ಕೊಳ್ಳೋಕೆ ಇಷ್ಟ ಆಗಲ್ಲ ಅಂತಲೇ ನಾನು ಯಾವಾಗಲೂ ಆಫರ್ ಟೈಮಲ್ಲೇ ಗೋಲ್ಡನ್ನ ಪರ್ಚೇಸ್ ಮಾಡ್ತೀನಿ. ಆ್ಯಂಡ್ ಸ್ಕೀಮ್ಸ್ ಹಾಕೋದು ಇವಾಗ ಅಷ್ಟು ಒಳ್ಳೆಯದಲ್ಲ ಅಂತ ಅಂದ್ಕೊಳ್ತೀನಿ. ಯಾಕಂದರೆ Gold ರೇಟ್ ಜಾಸ್ತಿ ಆಗುತ್ತೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಸ್ಕೀಮ್ಸ್ ನೀವು ಮಾಡಿದ್ರಿ ಅಂದರೆ ನಿಮಗೆ ಲಾಸ್ ಆಗುತ್ತೆ. ಹಾಗಾಗಿ ಅಮೌಂಟ್ ಇದ್ದಾಗ ಕಾಯಿನ್ಸ್ ತೊಗೊಂಡು ಇಟ್ಕೊಳ್ಳೋದು ಬೆಟರ್ ಅಂತ ನನ್ನ ಅನಿಸಿಕೆ ಅಷ್ಟೇ. ಸದ್ಯಕ್ಕೆ ಇದೇ ಲಾಸ್ಟ್ ಅಂದ್ಕೊತೀನಿ. ಮತ್ತು Gold ಮೇಲ್ಗಡೆ ನಾನಂತೂ ಇನ್ವೆಸ್ಟ್ ಮಾಡಲ್ಲ, ಮಾಡಬಾರ್ದು ಅಂತ ಡಿಸೈಡ್ ಆಗಿದ್ದೀನಿ. ಅದು ವೇರಿಯೇಷನ್ಸ್ ಆಗ್ತಾಯಿದೆ, ಒಂದು ಟೂ ಇಯರ್ಸ್ ಬಿಟ್ಟು ಮತ್ತೆ ಕಡಿಮೆ ಆಗುತ್ತೆ ಅಂತ ಯಾರೋ ಹೇಳಿದರು ನನಗೆ. ಹಂಗಾಗಿ ಬೇಡಪ್ಪ ಸಾಕು ಇನ್ವೆಸ್ಟ್ ಮಾಡೋದು. ಮುಂಚೆ ಎಲ್ಲ ಹೇಗಿದ್ದೆ ಅಂತ ಅಂದರೆ, ನಾನೊಂದು ಸ್ವಲ್ಪ ಅಮೌಂಟ್ ಕಲೆಕ್ಟ್ ಮಾಡಿದ್ರು ನನ್ನ ಕಲೆಕ್ಟ್ ರುಪೀಸ್ ಎಲ್ಲ ತೊಗೊಂಡೋಗಿ ನಾನು Gold ಚಿಕ್ಕದಾದ್ರೂ Gold ತೊಗೊಂಡ್ಬಿಡ್ತಿದ್ದೆ. ಒಂದು ಫಿಂಗರ್ ರಿಂಗು, ಇಯರ್ ರಿಂಗು ಏನೋ ಒಂದು ತೊಗೊಂಡ್ಬಿಡ್ತಿದ್ದೆ, ಸೇವಿಂಗ್ಸ್ ಇದ್ದಂಗೆ ಅಂತ. ಅದೇನೂ ಲಾಸ್ ಆಗಿಲ್ಲ, ಎಲ್ಲ ಅಮೌಂಟ್ ಡಬಲ್ ಆಗಿದೆ ನಾನು ತೊಗೊಂಡಾಗ. ಬಟ್ ಈಗ ನನಗೆ ಯಾಕೋ ನಂಬೋಕ್ಕೆ ಆಗ್ತಾ ಇಲ್ಲ, ಇದ್ದಕ್ಕೂ ಇನ್ನೂ ಡಬಲ್ ಅಮೌಂಟ್ ಆಗುತ್ತೆ ಅಂತ.
ಇನ್ನು ಈ ಬ್ಯಾಂಗಲ್ ಡಿಸೈನ್ ಬಂದುಬಿಟ್ಟು ಈ ರೀತಿ ಇದೆ, ನೀವು ನೋಡ್ತಾ ಇರ್ಬೋದು. ತುಂಬಾ ಬ್ಯೂಟಿಫುಲ್ ಆಗಿದೆ ಡಿಸೈನ್. ಈ ರೀತಿ ಸಿಗೋದು ತುಂಬ ರೇರ್ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ನಾನು ಮಲಬಾರಲ್ಲೂ ಹೋಗಿ ನೋಡಿದ್ದೀನಿ ಇದೇ ರೀತಿ ಡಿಸೈನ್ ಬೇಕು ಅಂತ, ಬಟ್ ಅಲ್ಲೂ ಕೂಡ ಇದ್ದಿದ್ದಿಲ್ಲ. ಇದ್ರೆ ಫುಲ್ಲು ಲಕ್ಷ್ಮಿ ಲಕ್ಷ್ಮಿ ಥರ ಇರುತ್ತೆ. ಈ ರೀತಿ ಒಂದೇ ಬ್ಯಾಂಗಲಲ್ಲಿ ಎರಡು ಮೂರು ಪ್ಯಾಟರ್ನ್ ಮಿಕ್ಸ್ ಆಗಿರೋವಂಥದ್ದು ಸಿಗೋದು ತುಂಬಾ ಅಪರೂಪ. ಹಾಗಾಗಿ ಮತ್ತೆ ನಾನು ಜಾಯ್ಆಲುಕ್ಕಾಸಲ್ಲೇ ಪರ್ಚೇಸ್ ಮಾಡಿದೆ. ಇದು ನನಗೆ ಸೈಜ್ ಇನ್ನೊಂದು ಚೂರು ದೊಡ್ಡದಿದ್ರೂ ನಡೀತಾ ಇತ್ತು ಬ್ಯಾಂಗಲ್ದು, ಆದರೂ it's okay.
ನನ್ನ ಸಿಸ್ಟರು ಹಾಕ್ಕೋಬೋದು, ನಾನು ಹಾಕ್ಕೋಬೋದು, ನಮ್ಮ ಮಮ್ಮಿನೂ ಹಾಕ್ಕೋಬೋದು ಅಂತ ನಾನು ಇದೇ ಸೈಜ್ ತೊಗೊಂಡೆ. ಇದರೊಳಗಡೆ ನೀವು ನೋಡ್ತಾ ಇರ್ಬೋದು, ಈ ರೀತಿ ಲೀಫ್ ಡಿಸೈನ್ ಬಂದಿದೆ. ಆ್ಯಂಡ್ ಲಕ್ಷ್ಮಿ ಬಂದುಬಿಟ್ಟು ಅಲ್ಲಲ್ಲಿ ಒಂದೊಂದು ಬಂದಿದೆ ಅಷ್ಟೇ. ಲಕ್ಷ್ಮಿ ಬಂದುಬಿಟ್ಟು ಅದ್ರ ಸುತ್ತಲೂ ಈ ರೀತಿ ಗೋಲ್ಡ್ ಬೀಡ್ಸ್ ಬಂದಿದೆ. Because Lakshmi ಇದ್ದರೆ ತುಂಬ ಇದಕ್ಕೆ ಮ್ಯಾಚ್ ಆಗುತ್ತೆ. ಯಾಕಂದರೆ ತುಂಬ ಜನ ಇವಾಗ ಲಕ್ಷ್ಮಿ ಅಥವಾ ಗಂಡ ಬೇರುಂಡದೇ ತೊಗೊಳ್ತಾ ಇದ್ದಾರೆ ನೆಕ್ಲೆಸು, ಲಾಂಗ್ ಚೈನ್ಸ್ ಎಲ್ಲ. ಹಾಗಾಗಿ ತುಂಬಾ ಜ್ಯುವೆಲ್ರೀಸಿಗೆ ಮ್ಯಾಚ್ ಆಗುತ್ತೆ, ಇಯರಿಂಗ್ಸಿಗಾಗಿರ್ಬೋದು. ಹಾಗಾಗಿ ನಾನು ಲಕ್ಷ್ಮಿ ಇರೋದನ್ನೇ ತೊಗೊಂಡೆ. ಮತ್ತು ಇದರಲ್ಲಿ ಐದು five pair five pair leaf design ಬಂದಿದೆ. ಮತ್ತು ಒಂದು ಬೀಡ್ಸ್ ಥರದ್ದು ಒಂದು ಡಿಸೈನ್ ಬಂದಿದೆ. ಮತ್ತು ಒಂದೊಂದು ಲಕ್ಷ್ಮಿ ಬಂದಿದೆ. ಮತ್ತು ಬ್ಲೂ, ಸಾರಿ ಬ್ಲೂ ಅಂತಿದ್ದೀನಿ, ರೆಡ್ ಮತ್ತು ಪಿಂಕ್ ಮತ್ತು ಗ್ರೀನ್ ಎರಡೂ ಸ್ಟೋನ್ ಬಂದಿದೆ. ನಾನು ಮಲಬಾರಲ್ಲಿ ನೋಡಿದ್ದಾಗ ಅಲ್ಲಿ ಬರೀ ಗ್ರೀನ್ ಸ್ಟೋನಿಂದಿತ್ತು. ಬಟ್ ಬರೀ ಒಂದೇ ಸ್ಟೋನ್ ಆದರೆ ಮ್ಯಾಚ್ ಆಗೋಲ್ಲ. ನನ್ನ ಹತ್ರ ಲಕ್ಷ್ಮೀದು ಆಗಿರ್ಬೋದು, ನೆಕ್ಲೆಸ್ಸಲ್ಲಿ ಪಿಂಕ್ ಸ್ಟೋನ್ ಇದೆ, ಲಾಂಗ್ ಚೈನಲ್ಲಿ ಗ್ರೀನ್ ಮತ್ತು ಪಿಂಕ್ ಎರಡೂ ಸ್ಟೋನ್ ಇದೆ. ಹಾಗಾಗಿ ನನಗೆ ಎರಡೂ ಸ್ಟೋನ್ ಇರೋದು ಬೇಕಿತ್ತು, ಇಲ್ಲಿ ಸಿಕ್ತು ಅದು. ಎರಡೂ ಕಲರ್ ಸ್ಟೋನ್ ಇದ್ದರೆ ತುಂಬ ಮ್ಯಾಚ್ ಆಗುತ್ತೆ, ಹಾಗಾಗಿ ತೊಗೊಂಡೆ. ಸ್ಟೋನ್ ವ್ಯಾಲ್ಯೂಗೆ ತೌಸಂಡ್ ರುಪೀಸ್ ಚಾರ್ಜ್ ಮಾಡಿದ್ದಾರೆ. Two thousand five hundred rupees ಇತ್ತು, ಅದರಲ್ಲೂ ಡಿಸ್ಕೌಂಟ್ ಮಾಡಿಸ್ದೆ. ಇಷ್ಟೊಂದು ಆಫರ್ ಕೊಟ್ಟಿದ್ದೀವಿ, ಅದರಲ್ಲೂ ಡಿಸ್ಕೌಂಟ್ ಮಾಡೋಕ್ಕೆ ಬರಲ್ಲ ಅಂತ ಹೇಳಿದರು. ಬಟ್ ಬರೀ two hundred to three hundred rupees charge ಮಾಡಬೇಕಿತ್ತು ಅವರು. ಬಟ್ ಆದ್ರೂ ತೌಸಂಡ್ ರುಪೀಸ್ ಚಾರ್ಜ್ ಮಾಡಿದರು. ಇನ್ನೂ ನಾನು ತುಂಬಾ ಬಾರ್ಗಿಂಗ್ ಮಾಡೋಕ್ಕಾಗಲ್ಲ ಅಂತೇಳಿ ಸುಮ್ಮನಾದೆ. ಒನ್ ತೌಸಂಡ್ ರುಪೀಸ್ ಕೊಟ್ಟೆ. ಸ್ಟೋನ್ ವ್ಯಾಲ್ಯೂಗೆ ನೀವು ನೋಡಿ ನೋಡಬೇಕು ಬಿಲ್ಲು, ಯಾಕಂದರೆ ಗೊತ್ತಾಗಲಿಲ್ದವ್ರು ಇದ್ದರೆ ತುಂಬಾ ಯಾಮರ್ಸ್ಬಿಡ್ತಾರೆ ಯಾವುದೇ ಶಾಪಲ್ಲೇ ಆಗಲಿ. ನೀವು ಕರೆಕ್ಟಾಗಿ ಬಿಲ್ ಅನಲೈಸ್ ಮಾಡಲೇಬೇಕು, ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಇಷ್ಟೊಂದು ಮೇಕಿಂಗ್ ಚಾರ್ಜಸ್ ಕೊಡಬೇಕಾ? ಆ್ಯಂಡ್ ಮೇಕಿಂಗ್ ಚಾರ್ಜಸ್ಸಲ್ಲಿ ನಿಮಗೆ ಡಿಸ್ಕೌಂಟ್ ಮಾಡಿದಾಗ ಜಿ ಎಸ್ ಟಿ ಅಲ್ಲೂ ಕೂಡ ಡಿಸ್ಕೌಂಟ್ ಆಗುತ್ತೆ ಅಮೌಂಟು. ಅದನ್ನು ಅವರು ಕೆಲವೊಂದು ಸಲ ಮಾಡಿರಲ್ಲ, ಹಾಗಾಗಿ ಅದನ್ನು ಕೂಡ ನೀವು ನೋಡ್ಕೋಬೇಕಾಗತ್ತೆ. ಗೋಲ್ಡ್ ಶಾಪಿಗೆ ಹೋದಾಗ ತುಂಬಾ ಪೇಷನ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟ್, ತುಂಬಾ ಟೈಮ್ ಇಟ್ಕೊಂಡು ಹೋಗಬೇಕಾಗುತ್ತೆ, ಇಲ್ಲಾಂದರೆ ಮೋಸ ಹೋಗೋದು ನಾವೇ. ಹಾಗಾಗಿ ಟೈಮು ಪೇಷನ್ಸ್ ಇಟ್ಕೊಂಡು ಒಂದಿನ ಆಗಲಿಲ್ಲ ಅಂದರೆ ಎರಡು ದಿನ ಹೋಗಿ. ಬಟ್ ನಾನು ಪದೇ ಪದೇ ಜರ್ನಿ ಮಾಡೋಕ್ಕಾಗಲ್ಲ ಅಂತೇಳಿ ನಾನು ಒಂದೇ ದಿನದಲ್ಲಿ ಮುಗಿಸ್ಕೊಂಡು ಬಂದೆ. ಸೊ ಈಗ ಅನಿಸುತ್ತೆ ಮನೇಲಿರೋರ ಮಾತು ಕೇಳಬೇಕಿತ್ತು, ಜನವರಿಯಲ್ಲಿ ಪರ್ಚೇಸ್ ಮಾಡಿದರೆ ನನಗೊಂದು ಟ್ವೆಂಟಿ ತೌಸಂಡ್ ಆದರೂ ಉಳಿತಿತ್ತು ಅಂತ. ಬಟ್ it's okay, ಅದು ಹೋಯಿತು, ಎಲ್ಲ ಆಯಿತು. ಈಗೇನಿದೆ ಇದೇ ಶಾಶ್ವತ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಒಳಗಡೆ ಈ ರೀತಿ ರಿಂಗ್ ಹಾಕ್ಸ್ಕೊಂಡು ಬನ್ನಿ. ನೀವು ಯಾವುದೇ ರೀತಿ ಹ್ಯಾಲೋ ಜ್ಯುವೆಲ್ರಿ ತೊಗೊಂಡಿ ತೊಗೊಂಡಿರಲಿ, ಹ್ಯಾಲೋ ಬ್ಯಾಂಗಲ್ ನೀವು ತೊಗೊಂಡ್ರೆ ಈ ರೀತಿ ಒಳಗಡೆ ರಿಂಗ್ ಹಾಕ್ಸ್ಕೊಂಡು ಬಂದರೆ ನಿಮಗೆ ಸೇಫ್ಟಿ, ಇದು ಲೈಫ್ ಟೈಮ್ ಸೇಫ್ಟಿ ಅಂತಲೇ ಹೇಳ್ಬೋದು. ಯಾಕಂದರೆ ಏನು ಡ್ಯಾಮೇಜ್ ಆಗಲ್ಲ ಬ್ಯಾಂಗಲ್ಲು. ತುಂಬಾ ನೈನ್ ಒನ್ ಸಿಕ್ಸ್ ಆಗಿರೋದ್ರಿಂದ ತುಂಬ ಸ್ಮೂತ್ ಇರುತ್ತೆ ಗೋಲ್ಡು. ಹಾಗಾಗಿ ಹ್ಯಾಲೋ ಬೇರೆ ತೊಗೊಂಡ್ರೆ ಬೇಗ ಅದು ಫಂಕ್ಷನ್ಸಲ್ಲಿ ಇದ್ರ ಜೊತೆ ಸೈಡಿಗೆ ಬೇರೆ ಬಳೆಗಳನ್ನ ಮ್ಯಾಚಿಂಗ್ ಹಾಕ್ಕೊಂಡಿರ್ತೀವಿ, ಅದು ಇದು ಟಚ್ ಆಗಿ ತುಂಬಾ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ರೀತಿ ನೀವು ಮತ್ತೆ ಅರ್ಜೆಂಟಲ್ಲಿ ತೆಗಿಬೇಕಾದ್ರೆ ಹಾಕ್ಕೋಬೇಕಾದ್ರೆ ಸ್ವಲ್ಪ ಟೈಟ್ ಇದ್ದರೆ ನಮಗೆ ಗೊತ್ತೇ ಆಗಲ್ಲ ಅರ್ಜೆಂಟಲ್ಲಿ, ಆಮೇಲೆ ನೋಡ್ಕೊಂಡಾಗ ಗೊತ್ತಾಗುತ್ತೆ. ಹಾಗಾಗಿ ಈ ರೀತಿ ರಿಂಗ್ ಹಾಕ್ಸ್ಕೊಂಬಂದರೆ ನಿಮಗೆ ಸೇಫ್ಟಿ ಇರುತ್ತೆ, ಏನೂ ಡ್ಯಾಮೇಜ್ ಆಗಲ್ಲ ಬ್ಯಾಂಗಲ್ಗೆ, ಚೆನ್ನಾಗಿರುತ್ತೆ ಸೇಫ್ಟಿಯಾಗಿ ಎಷ್ಟು ವರ್ಷ ಬೇಕಿದ್ರೂ ಕೂಡ ಯೂಸ್ ಮಾಡ್ಬೋದು. ತುಂಬಾ ಎಕ್ಸ್ಪೆನ್ಸಿವ್, ಬರೀ ಮೇಕಿಂಗ್ ಚಾರ್ಜಸ್ಗೆ ನಾವು ಸೆವೆಂಟಿ ತೌಸಂಡ್ ಗಟ್ಟಲೆ ಪೇ ಮಾಡಿರ್ತೀವಿ ಅಂತ ಅಂದಮೇಲೆ ಅದು ನಮ್ಮ ಜವಾಬ್ದಾರಿ, ತುಂಬ ಹುಷಾರಾಗಿ ಇಟ್ಕೊಳ್ಳೋ ಅಂಥದ್ದು. ಹಾಗಾಗಿ ಹೇಳ್ತಾ ಇದ್ದೀನಿ, ಇದು ಒಂದು ಟಿಪ್ ನಿಮಗೆ ಯೂಸ್ ಆಗುತ್ತೆ. Stone ವ್ಯಾಲ್ ಸ್ಟೋನ್ ಓಕೆ ಸ್ಟೋನ್ ಇದ್ರೂ ಕೂಡ ಸ್ಟೋನಿಗೆ ವೆಯ್ಟು ಏನು ಇದಾಗಲ್ಲ, ಓನ್ಲಿ ನೆಟ್ ವೆಯ್ಟ್ ಗೋಲ್ಡಿಗೆ ಏನಿದೆ ಅದಕ್ಕಷ್ಟೇ ನಿಮಗೆ ಚಾರ್ಜಸ್ ಮಾಡೋದು. ಸ್ಟೋನ್ ವೆಯ್ಟ್ ಏನಿದೆ ಅದೆಲ್ಲ ರಿಡ್ಯೂಸ್ ಆಗುತ್ತೆ. ಅದು ನಿಜವಾಗ್ಲೂ ಬೇರೆ ಅಂಗಡಿಗಳಲ್ಲಿ ಹೇಗೋ ಗೊತ್ತಿಲ್ಲ, ಜಾಯ್ಲುಕಾಸ್ ಮಲಬಾರ್ ಎರಡರಲ್ಲೂ ನಾನು ಕೇಳಿದ್ದೀನಿ, ಕಲ್ಯಾಣಲ್ಲೂ ಸ್ಟೋನ್ ವ್ಯಾಲ್ಯೂ ಕಂಪ್ಲೀಟ್ಲಿ ಲೆಸ್ ಆಗುತ್ತೆ, ಅದಕ್ಕೆ ಯಾವುದೇ ರೀತಿ ಅಮೌಂಟ್ ತೊಗೊಳಲ್ಲ. ಬರೀ ಗೋಲ್ಡ್ ನೆಟ್ ಗೋಲ್ಡ್ ಏನಿದೆ ಅದಕ್ಕಷ್ಟೇ ಅಮೌಂಟ್ನ ಚಾರ್ಜ್ ಮಾಡ್ತಾರೆ. ತುಂಬ ಜನ ಸ್ಟೋನ್ ಇರೋದು ತೊಗೋಬೇಡಿ, ಅದು ವೇಸ್ಟ್ ಆಫ್ ಮನಿ, ಅದಕ್ಕೂ ಅಮೌಂಟ್ ಚಾರ್ಜ್ ಮಾಡ್ತಾರೆ, ವೆಯ್ಟಲ್ಲಿ ಅದನ್ನು ಆ್ಯಡ್ ಮಾಡ್ತಾರೆ ಅಂತ. ಬಟ್ ಈ ಶಾಪ್ಸೆಲ್ಲ ಆ ರೀತಿ ಇಲ್ಲ, ಆರಾಮಾಗಿ ನೀವು ಜಾಸ್ತಿ ಸ್ಟೋನ್ ಇರೋದನ್ನು ಕೂಡ ತೊಗೋಬೋದು, ಜಾಸ್ತಿ ಮುತ್ತಿಂದು ರೂಬಿ ಇರೋದನ್ನು ತೊಗೋಬೋದು, ಏನು ಪ್ರಾಬ್ಲಮ್ ಆಗಲ್ಲ ಅಂತ ಹೇಳ್ತೀನಿ. ಸೊ ಫೈನಲಿ ಈ ಬ್ಯಾಂಗಲ್ ಡಿಸೈನ್ ತೋರಿಸಿದ್ದೀನಿ ಈ ವ್ಲಾಗಲ್ಲಿ. ತುಂಬ ಜನ ವೆಯ್ಟ್ ಮಾಡ್ತಿದ್ರಿ ಈ ವ್ಲಾಗಿಗೋಸ್ಕರ. ಫೈನಲಿ ಇವತ್ತು ಈ ವ್ಲಾಗ್ ಬಂದಿದೆ. ಇನ್ನು ಮುಂದೆ ಏನಾದರೂ ಗೋಲ್ಡ್ ಜ್ಯುವೆಲ್ರಿ ಪರ್ಚೇಸ್ ಮಾಡಿದರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ ಯಾವ ಜ್ಯುವೆಲ್ರಿ ತೊಗೊಂಡೆ ಏನು ಅಂತ. Because ಬೇಬಿಗೆ ತೊಗೊಳ್ಳೇಬೇಕಾಗುತ್ತೆ ನೆಕ್ಸ್ಟು, ಅದ್ರದ್ದು ಶೇರ್ ಮಾಡ್ತೀನಿ ಅಷ್ಟೇ. ನನಗೆ ಅಂತ ನಾನು ಏನು ತೊಗೋಬೇಕು ಅಂತ ಅಂದ್ಕೊಂಡಿಲ್ಲ, ತೊಗೊಂಡ್ರೆ ಶೇರ್ ಮಾಡ್ತೀನಿ, ತೊಗೋಬಾರ್ದು ಅಂತ ಅಂದ್ಕೊಂಡಿದ್ದೀನಿ, ಬಟ್ ಆದ್ರೂ ಗೊತ್ತಿಲ್ಲ ಏನು ಮಾಡ್ತೀನಿ ಅಂತ. ಸೊ ಇವತ್ತಿನ ವ್ಲಾಗ್ ಬಂದುಬಿಟ್ಟು ಈ ಒಂದು ವ್ಲಾಗ್ ಇಷ್ಟ ಆಗಿರುತ್ತೆ. ವ್ಲಾಗ್ ಇಷ್ಟ ಆಗಿದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಬ್ಯಾಂಗಲಲ್ಲಿ ನಾನೇನಾದರೂ ಮಿಸ್ಟೇಕ್ ಮಾಡಿದ್ದೀನಾ ಅಥವಾ ನೀವೇನಾದರೂ ತೊಗೊಂಡಿದ್ರೆ ಈ ರೀತಿ ಪ್ಯಾಟ್ರನ್ಸು, ನೀವು ಅಮೌಂಟ್ ಎಷ್ಟು ಕೊಟ್ರಿ, ನಿಮಗೆ ಎಷ್ಟು ಡಿಸ್ಕೌಂಟ್ ಆಯಿತು, ಎಲ್ಲದನ್ನು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತುಂಬ ಚೆನ್ನಾಗಿ ನೀವು ಶೇರ್ ಮಾಡ್ತೀರಾ, ಅದು ನನಗೆ ತುಂಬ ಖುಷಿ ಆಗುತ್ತೆ. ನನಗೂ ಕೂಡ ಐಡಿಯಾ ಬರುತ್ತೆ ನೆಕ್ಸ್ಟ್ ಪರ್ಚೇಸ್ ಮಾಡಬೇಕಾದ್ರೆ ಏನೆಲ್ಲ ಸೇಫ್ಟಿ ಮೆಷರ್ಸ್ನ ತೊಗೋಬೇಕು ಅಂತ. ಆ್ಯಂಡ್ ಈ ಒಂದು ವ್ಲಾಗಿಂದನೂ ಕೂಡ ನಿಮಗೂ ಕೂಡ ಹೆಲ್ಪ್ ಆಗಿರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಸೊ ಹೆಲ್ಪ್ ಆಗಿದ್ದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಹೈಪ್ ಮಾಡಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye. Bangle design ಹೇಗಿದೆ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಹೇಳೋದನ್ನು ಮಾತ್ರ ಮರಿಬೇಡಿ. ಇದರಿಂದ ನನಗೂ ಖುಷಿ ಆಗುತ್ತೆ, ನನಗೂ ಈ ವ್ಲಾಗ್ನ ಮಾಡಿರೋದಕ್ಕೂ ಕೂಡ ಸಾರ್ಥಕತೆ ಅಂತ ಅನಿಸುತ್ತೆ ಅಂತ ಹೇಳ್ತಾ ಇವತ್ತಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಒಂದು ಹೊಸ ವೀಡಿಯೋ ಜೊತೆ ಬರ್ತೀನಿ. ಗೋಲ್ಡ್ ಅಪ್ಡೇಟ್ಸ್ನ ಕೊಡ್ತಾನೆ ಇರ್ತೀನಿ ಅಂತ ಹೇಳ್ತಾ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. See you, bye, take care.